ನೀವು ಸತ್ಯವೇದವನ್ನು ಓದಿದ್ದೀರಾ ಎಂದು ಕೇಳಿದರೆ ಓದುವುದಕ್ಕೆ ಸಮಯವಿಲ್ಲ ಎಂದು ಹೇಳುವ ಕೆಲವರಿದ್ದರೆ, ಓದಿದರೂ ಅದನ್ನು ಅರ್ಥೈಸಿಕೊಳ್ಳಲು ಆಗುವುದಿಲ್ಲ ಎಂದು ಹೇಳುವವರೇ ಬಹಳ. ಯಾಕೆಂದರೆ ಸತ್ಯವೇದದ ಉದ್ದೇಶವನ್ನು ಸರಿಯಾಗಿ ನಾವು ಅರ್ಥೈಸಿಕೊಳ್ಳದೆ ಹೋದರೆ ಸತ್ಯವೇದವನ್ನು ಓದುವಾಗ ಅದನ್ನು ಅರ್ಥೈಸಿಕೊಳ್ಳುವುದು ಕಷ್ಟ. ಈ ದಿನ ನಾವು ಸತ್ಯವೇದದ ಮುಖ್ಯ ಉದ್ದೇಶವೇನು ಮತ್ತು ಅದು ಆದಿಕಾಂಡದಿಂದ ಪ್ರಕಟಣೆವರೆಗೆ ಏನು ಹೇಳುತ್ತದೆ ಎಂಬ ಬಗ್ಗೆ ನೋಡಿಕೊಳ್ಳೋಣ. ಬೈಬಲ್ ಇದು ಇಡೀ ವಿಶ್ವದಲ್ಲೇ ಹೆಚ್ಚು ಮಾರಾಟವಾಗುವ ಪುಸ್ತಕ.
ಈ ಸತ್ಯವೇದವು ಅದ್ಭುತ ಪುಸ್ತಕವಾಗಿದೆ.
ಇದು ಮನುಷ್ಯನ ಜೀವನಕ್ಕೆ ದೇವರ ಮಾರ್ಗದರ್ಶನವನ್ನು ತಿಳಿಸಿಕೊಡುತ್ತದೆ. ಸತ್ಯವೇದವು ಅನೇಕ ವ್ಯಕ್ತಿಗಳ ಮೂಲಕ ದೇವರಿಂದ ಪ್ರೇರಿತವಾಗಿ ಬರೆದಂಥ ಪುಸ್ತಕ. ಆದರೂ ಕೂಡ ಈ ಎಲ್ಲ ಪುಸ್ತಕಗಳು ಒಂದೇ ಉದ್ದೇಶವನ್ನು ಸಾರುತ್ತಾ ಇರುತ್ತವೆ.
ಸತ್ಯವೇದವು ಹಳೆ ಮತ್ತು ಹೊಸ ಒಡಂಬಡಿಕೆಯನ್ನು ಒಳಗೊಂಡಿದೆ. ಹಳೆ ಒಡಂಬಡಿಕೆಯಲ್ಲಿ ಮೂವತ್ತೊಂಬತ್ತು ಪುಸ್ತಕಗಳಿದ್ದರೆ ಹೊಸ ಒಡಂಬಡಿಕೆಯಲ್ಲಿ ಇಪ್ಪತ್ತೇಳು ಪುಸ್ತಕ.
ಸತ್ಯವೇದ ಪ್ರಾರಂಭದಿಂದ ಕೊನೆಯವರೆಗೆ ಒಂದೇ ಸಂದೇಶವನ್ನು ಸಾರಿ ಹೇಳುತ್ತದೆ. ಅದುವೇ ಮನುಷ್ಯರ ರಕ್ಷಣೆಗಾಗಿ ದೇವರ ಯೋಜನೆ, God's plan for man salvation. ಆದಿಯಲ್ಲಿ ದೇವರು ತನ್ನ ಒಂದೇ ಮಾತಿನಿಂದ ಎಲ್ಲ ಸೃಷ್ಟಿಗಳನ್ನು ಉಂಟು ಮಾಡಿದನು. ಕೊನೆಯಲ್ಲಿ ಮನುಷ್ಯರನ್ನು ಮಣ್ಣಿನಿಂದ ನಿರ್ಮಿಸಿ ತನ್ನ ಶ್ವಾಸವನ್ನು ಊದಿದನು. ಆದಾಮನು ಮೊದಲನೇ ಪುರುಷನಾದರೆ ಹವ್ವಳು ಮೊದಲನೆಯ ಸ್ತ್ರೀಯಾದಳು. ದೇವರು ಈ ಎಲ್ಲ ಸೃಷ್ಟಿಗಳಿಗಿಂತ ಮನುಷ್ಯನು ತನಗೆ ಅಧೀನನಾಗಿರಬೇಕೆಂದು ಮತ್ತು ತನ್ನ ಅನ್ಯೋನ್ಯತೆಯಲ್ಲಿ ತನ್ನ ಸಂಬಂಧದಲ್ಲಿ ಇರಬೇಕೆಂಬುದಾಗಿ ಬಯಸಿದನು. ಎಲ್ಲ ಸೃಷ್ಟಿಗಳ ಮಧ್ಯದಲ್ಲಿ ಮನುಷ್ಯನು ದೇವರಿಗೆ ವಿಧೇಯರಾಗಿ ಸಂತೋಷವಾಗಿ ಸಂಪೂರ್ಣವಾಗಿ ಯಾವುದೇ ದುಃಖವಿಲ್ಲದೆ ಯಾವುದೇ ಕೊರತೆ ಇಲ್ಲದೆ ದೇವರ ಅನ್ಯೋನ್ಯತೆಯಲ್ಲಿ ಸಾಗುತ್ತಾ ಇದ್ದನು. ಆದರೆ ಸೈತಾನನು, ದೊಬ್ಬಲ್ಪಟ್ಟ ದೇವದೂತನು ಬಂದು ಒಂದು ವಂಚಿಸುವ ಸುಳ್ಳನ್ನು ಮೊದಲನೆಯ ಸ್ತ್ರೀಯಾದ ಹವ್ವಳಿಗೆ ಹೇಳುತ್ತಾನೆ
ನೀವು ಆ ಹಣ್ಣನ್ನು ತಿಂದರೆ ನೀವು ಸಾಯುವುದಿಲ್ಲ, ನೀವು ಕೂಡ ದೇವರಂತೆ ಆಗಬಹುದು.
ಎಂದು ಸುಳ್ಳನ್ನು ಬಿತ್ತುತ್ತಾನೆ. ಸೈತಾನನ ವಂಚನೆಯಲ್ಲಿ ಈ ಆದಾಮ ಮತ್ತು ಹವ್ವಳು ಬೀಳುತ್ತಾರೆ ಮತ್ತು ದೇವರ ಪ್ರೀತಿ, ಅನ್ಯೋನ್ಯತೆ ಮತ್ತು ಆತನ ಸಂಬಂಧದಿಂದ ದೂರ ಹೋಗುತ್ತಾರೆ. ಇದುವೇ ಪಾಪ. ದೇವರು ಇಲ್ಲದಿದ್ದರೆ ಮನುಷ್ಯನ ಜೀವಿತ ಮುರಿದು ಹೋಗುತ್ತದೆ ಮತ್ತು ಅದರ ಫಲ ಮರಣವೇ. ಹೀಗೆ ಮನುಷ್ಯನು ಸೈತಾನನ ವಂಚನೆಯಲ್ಲಿ ಬಿದ್ದು ಹೆಮ್ಮೆಯಿಂದ ದೇವರಿಗೆ ಅವಿಧೇಯರಾಗಿ ನಾಚಿಕೆಯಾದ, ವಿಪರೀತ ಘೋರವಾದ, ನಾಚಿಕೆಹೀನ ಪಾಪಗಳನ್ನು ಮಾಡಲು ಪ್ರಾರಂಭಿಸುತ್ತಾರೆ. ದೇವರು ತಿರುಗಿ ಮನುಷ್ಯನನ್ನು ಅನ್ಯೋನ್ಯತೆಯಲ್ಲಿ ಕರೆಯಲು ಪ್ರಾರಂಭಿಸಿದರೂ ಕೂಡ ಮನುಷ್ಯನು ತಿರುಗಿ ತಿರುಗಿ ಅವಿಧೇಯನಾದ ಫಲವಾಗಿ ದೇವರು ಅಲ್ಲಿ ಜಲಪ್ರಳಯವನ್ನು ಉಂಟು ಮಾಡಿ ಪ್ರತಿಯೊಬ್ಬರನ್ನು ನಾಶ ಮಾಡುತ್ತಾನೆ. ಆದರೆ ನೀತಿವಂತನಾದ ನೋಹನನ್ನು ಆತನ ಕುಟುಂಬದವರನ್ನು ಬದುಕಿಸಿ ರಕ್ಷಿಸುತ್ತಾನೆ. ಈ ನೋಹನ ವಂಶದಲ್ಲಿ ಹುಟ್ಟಿದಂಥ ಮಕ್ಕಳಲ್ಲಿ ಅಬ್ರಾಮನು ಕೂಡ ಒಬ್ಬನು. ದೇವರು ಅಬ್ರಾಮನನ್ನು ಕರೆದು ಆತನಿಗೆ ಸಂತಾನವನ್ನು ಕೊಡುವೆನೆಂಬುದಾಗಿಯೂ ಮತ್ತು ಸಂತಾನವನ್ನು ಆಶೀರ್ವದಿಸಿ ಇತರರಿಗೆ ಆಶೀರ್ವಾದ ನಿಧಿಯಾಗಿ ಮಾಡುತ್ತೇನೆಂಬುದಾಗಿ ವಾಗ್ದಾನ ಮಾಡುತ್ತಾನೆ. ಅಬ್ರಾಮನ ಮೊಮ್ಮಗನು ಯಾಕೋಬನು ಮತ್ತು ಯಾಕೋಬನಿಗೆ ಹನ್ನೆರಡು ಮಕ್ಕಳು. ಆ ಹನ್ನೆರಡು ಮಕ್ಕಳು ಇಸ್ರಾಯೇಲನ ಹನ್ನೆರಡು ಕುಲಗಳಾಗಿ ಮುಂದೆ ಅಭಿವೃದ್ಧಿ ಹೊಂದುತ್ತಾರೆ. ಆ ಮಕ್ಕಳಲ್ಲಿ ಯೋಸೇಫನು ಯಾಕೋಬನಿಗೆ ಪ್ರಿಯನಾದ ಮಗ. ಆತನ ಅಣ್ಣ ತಮ್ಮಂದಿರು ಆತನ ಮೇಲೆ ಹೊಟ್ಟೆ ಕಿಚ್ಚುಪಟ್ಟು ಆತನನ್ನು ವಂಚಿಸಿ ಆತನನ್ನು ಐಗುಪ್ತ ದೇಶಕ್ಕೆ ಮಾರಿ ಕಳುಹಿಸುತ್ತಾರೆ. ದೇವರು ಯೋಸೇಫನ ಸಂಗಡ ಇದ್ದುದರಿಂದ ಆತನು ಅಲ್ಲಿ ಹೋಗಿ ಫರೋಹನ ಕನಸುಗಳನ್ನು ಮತ್ತು ಅರ್ಥವನ್ನು ತಿಳಿಸುವನಾದನು.
ಹೀಗೆ ಫರೋಹನನು ಆತನಿಗೆ ಕೊನೆಯಲ್ಲಿ ಐಗುಪ್ತದ ಸರ್ವಾಧಿಕಾರಿಯನ್ನಾಗಿ ನೇಮಿಸುತ್ತಾನೆ. ಮತ್ತು ತನ್ನ ಅಣ್ಣ ತಮ್ಮಂದಿರನ್ನು ಕ್ಷಮಿಸಿ ಅವರು ಕ್ಷಾಮದಲ್ಲಿರುವುದನ್ನು ತಿಳಿದು ಅವರನ್ನು ಐಗುಪ್ತಕ್ಕೆ ಕರೆಸಿಕೊಂಡು ತನ್ನ ಎಲ್ಲಾ ಕುಟುಂಬದವರನ್ನು ಐಗುಪ್ತದಲ್ಲಿ ವಾಸಿಸಲು ಅನುಕೂಲ ಮಾಡಿದನು. ಮುಂದೆ ಇಸ್ರಾಯೇಲರು ಅಲ್ಲೇ ವೃದ್ಧಿಯಾಗಿ ಹೆಚ್ಚುತ್ತಾರೆ. ಇಸ್ರಾಯೇಲರು ಬಹಳವಾಗಿ ಹೆಚ್ಚಿ ಅಭಿವೃದ್ಧಿಯಾಗಿದ್ದನ್ನು ಕಂಡು ಐಗುಪ್ತದ ಅರಸನು ಭಯಪಡುತ್ತಾನೆ ಮತ್ತು ಅವರು ವೃದ್ಧಿಯಾಗದಂತೆ ಆ ಜನರನ್ನು ಬಿಟ್ಟಿ ಕೆಲಸದಿಂದ ಅವರನ್ನು ಕಠಿಣವಾಗಿ ಹಿಂಸಿಸುತ್ತಾರೆ. ಇಸ್ರಾಯೇಲರು ಐಗುಪ್ತದಲ್ಲಿ ನಾನೂರು ವರ್ಷ ಬಿಟ್ಟಿ ಕೆಲಸದವರಾಗಿದ್ದರು. ಆಗ ಅವರು ದೇವರಿಗೆ ಮೊರೆಯಿಡಲು ದೇವರು ಅವರ ಕೂಗನ್ನು ಕೇಳಿ ಮೋಶೆಯನ್ನು ಕರೆಯುತ್ತಾನೆ. ಮೋಶೆಗೆ ತನ್ನನ್ನು ತಾನೇ ಪ್ರಕಟಿಸಿಕೊಂಡು ಆತನನ್ನು ಇಸ್ರಾಯೇಲರನ್ನು ಐಗುಪ್ತದಿಂದ ಬಿಡಿಸುವುದಕ್ಕೆ ನಾಯಕನಾಗಿ ಆರಿಸುತ್ತಾನೆ. ಮತ್ತು ಮೋಶೆಯ ನಾಯಕತ್ವದಲ್ಲಿ ದೇವರು ಇಸ್ರಾಯೇಲರನ್ನು ಐಗುಪ್ತದಿಂದ ಹೊರಗೆ ಕರೆತರುತ್ತಾನೆ. ಅವರು ಕಾನಾನ್ ಸೇರುವ ಮಾರ್ಗದಲ್ಲಿ ದೇವರು ಅವರಿಗೆ ಅನೇಕ ಅದ್ಭುತಗಳನ್ನು ಮಾಡುತ್ತಾನೆ. ಕೆಂಪು ಸಮುದ್ರವನ್ನು ವಿಭಾಗ ಮಾಡಿ ವೈರಿಗಳನ್ನು ನಾಶ ಮಾಡಿ ತನ್ನ ಮಕ್ಕಳಿಗೆ ಮಾರ್ಗವನ್ನು ಮಾಡಿಕೊಡುತ್ತಾನೆ. ಹಗಲಿನಲ್ಲಿ ಮೇಘಸ್ತಂಭವಾಗಿಯೂ ರಾತ್ರಿಯಲ್ಲಿ ಅಗ್ನಿಸ್ತಂಭವಾಗಿಯೂ ಇಸ್ರಾಯೇಲರ ಜೊತೆಗಿದ್ದು ದೇವರು ಅವರನ್ನು ಬಲಪಡಿಸುತ್ತಾನೆ ಮತ್ತು ಮನ್ನವನ್ನು ಸುರಿಸಿ ಅವರ ಆಹಾರವನ್ನು ಒದಗಿಸುತ್ತಾನೆ. ದಾಹ ಎಂದು ಹೇಳುವಾಗ ಬಂಡೆಯನ್ನು ಸೀಳಿ ನೀರನ್ನು ಬರಮಾಡುತ್ತಾನೆ. ಇಂಥ ಅದ್ಭುತ ಕಾರ್ಯಗಳನ್ನು ನೋಡಿದರೂ ಕೂಡ ಆ ಇಸ್ರಾಯೇಲ್ ಜನರು ದೇವರಿಗೆ ಅವಿಧೇಯರಾದರು, ಗುಣಗುಟ್ಟಿದರು. ಆದುದರಿಂದ ಅಲ್ಲಿರುವ ಕೆಲವೇ ಜನ ಮಾತ್ರ ಕಾನಾನ್ ದೇಶ ಸೇರಲು ಸಾಧ್ಯವಾಯಿತು. ಮೋಶೆ ಸತ್ತ ನಂತರ ದೇವರು ಯೆಹೋಶುವನನ್ನು ಆರಿಸಿ ಆತನ ನಾಯಕತ್ವದಲ್ಲಿ ಇಸ್ರಾಯೇಲರನ್ನು ತಾನು ವಾಗ್ದಾನ ಮಾಡಿದಂತೆ ಕಾನಾನ್ ದೇಶಕ್ಕೆ ಸೇರಿಸಿದನು. ನಂತರ ದೇವರು ಹನ್ನೆರಡು ನ್ಯಾಯಸ್ಥಾಪಕರನ್ನು ನೇಮಿಸಿ ತನ್ನ ಮಕ್ಕಳು ತಪ್ಪಿ ಹೋಗದಂತೆ ಅವರನ್ನು ಎಚ್ಚರಿಸುತ್ತಾ ಬಂದನು. ಮತ್ತು ರೂತಳ ಪುಸ್ತಕದಲ್ಲಿ ನೋಡುವಾಗ ರೂತಳು ಇಸ್ರಾಯೇಲ್ ಕುಲದಲ್ಲಿ ಹುಟ್ಟಿಲ್ಲದಿದ್ದರೂ ಬೋವಜನನ್ನು ಮದುವೆಯಾಗಿ ಅವಳ ವಂಶದಲ್ಲಿ ದಾವೀದನು ಹುಟ್ಟಿದನು. ದೇವರು ಸಮುವೇಲನನ್ನು ಪ್ರವಾದಿಯನ್ನಾಗಿ ಆರಿಸಿಕೊಳ್ಳುತ್ತಾನೆ. ಇಸ್ರಾಯೇಲರಿಗೆ ದೇವರೇ ರಾಜನಾಗಿದ್ದರೂ ಕೂಡ ಅವರು ತಮಗೆ ಬೇರೆ ರಾಜನು ಬೇಕೆಂಬುದಾಗಿ ದೇವರಲ್ಲಿ ಕೇಳಿಕೊಳ್ಳುತ್ತಾರೆ. ಆಗ ಸಮುವೇಲನು ಸೌಲನನ್ನು ರಾಜನಾಗಿ ಅಭಿಷೇಕಿಸುತ್ತಾನೆ. ಆದರೆ ಸೌಲನು ಕೂಡ ರಾಜನಾಗಿ ತನ್ನ ಕೆಲಸವನ್ನು ಸರಿಯಾಗಿ ಮಾಡದೆ ದೇವರ ಮಾತಿಗೆ ಅವಿಧೇಯನಾಗಿ ನಡೆಯುತ್ತಾನೆ. ಸೌಲನು ಮರಣ ಹೊಂದಿದ ನಂತರ ದೇವರು ದಾವೀದನನ್ನು ರಾಜನನ್ನಾಗಿ ಅಭಿಷೇಕಿಸಿ ಆರಿಸುತ್ತಾನೆ ಮತ್ತು ಆತನು ಎಲ್ಲಾ ಮನುಷ್ಯರಂತೆ ಶೋಧನೆಯಲ್ಲಿ ಬಿದ್ದು ದೇವರ ಮಾತಿಗೆ ಅವಿಧೇಯನಾಗುತ್ತಾನೆ. ಆತನ ಮಗನಾದ ಸೊಲೊಮೋನನು ದೇವರಿಂದ ಜ್ಞಾನವನ್ನು ಹೊಂದಿಕೊಂಡವನಾಗಿ ದೇವರ ಆಲಯವನ್ನು ಕಟ್ಟುತ್ತಾನೆ. ನಂತರ ಸೊಲೊಮೋನನ ಸಾಮ್ರಾಜ್ಯವು ಎರಡು ಭಾಗವಾಗುತ್ತದೆ. ಒಂದು ಉತ್ತರ ಭಾಗ ಮತ್ತು ದಕ್ಷಿಣ ಭಾಗ. ಉತ್ತರ ಭಾಗದಲ್ಲಿ ಇಸ್ರಾಯೇಲರು ಮತ್ತು ದಕ್ಷಿಣ ಭಾಗದಲ್ಲಿ ಯೆಹೂದ್ಯರು ವಾಸಿಸುತ್ತಾರೆ. ನಂತರದ ದಿನಗಳಲ್ಲಿ ದೇವರು ಎಲೀಯನನ್ನು ಎಲೀಷನನ್ನು ಪ್ರವಾದಿಗಳಾಗಿ ತನ್ನ ಜನರ ಮಧ್ಯದಲ್ಲಿ ತನ್ನ ಮಾತುಗಳನ್ನು ತಿಳಿಸುವುದಕ್ಕೋಸ್ಕರ ಅಭಿಷೇಕಿಸುತ್ತಾನೆ. ಅವರು ನಾಶನವು ಬರಲಿಕ್ಕಿದೆ, ದೇವರಿಗೆ ವಿಧೇಯರಾಗಿ ನಡೆದುಕೊಳ್ಳಿ ಎಂದು ಹೇಳಿದರೂ ಜನರು ದೇವರ ಮಾತಿಗೆ ವಿಧೇಯರಾಗಲೇ ಇಲ್ಲ. ಆಗ ಬೇರೆ ಜನಾಂಗದವರು ಬಂದು ಸೊಲೊಮೋನನ ಆಲಯವನ್ನು ನಾಶ ಮಾಡಿ ಜನರೆಲ್ಲರನ್ನು ಸೆರೆ ಹಿಡಿದುಕೊಂಡು ಹೋಗುತ್ತಾರೆ. ಎಪ್ಪತ್ತು ವರ್ಷಗಳ ಕಾಲ ಅವರು ಅಲ್ಲಿ ಸೆರೆಯಾಗಿರುತ್ತಾರೆ ಮತ್ತು ನಂತರ ದೇವರು ಅವರಿಗೆ ತಿರುಗಿ ಯೆರೂಸಲೇಮಿಗೆ ಬರಮಾಡುತ್ತಾರೆ.
ಆಗ ಯೆರೂಸಲೇಮಿನ ದೇವಾಲಯವನ್ನು ಪುನಃಸ್ಥಾಪಿಸಲಾಯಿತು ಮತ್ತು ಪಟ್ಟಣದ ಪೌಳಿಗೋಡೆಯನ್ನು ಪುನರ್ನಿರ್ಮಿಸಲಾಯಿತು. ನಂತರ ದೇವರು ಆ ಕಾಲಕ್ಕೆ ತಕ್ಕ ಹಾಗೆ ಅನೇಕ ಪ್ರವಾದಿಗಳನ್ನು ಎಬ್ಬಿಸಿದರು ಮತ್ತು ತನ್ನ ಜನರಿಗೆ ಆ ಪ್ರವಾದಿಗಳ ಮೂಲಕ ಎಚ್ಚರಿಕೆಯನ್ನು, ಉಪದೇಶವನ್ನು ಕೊಡುತ್ತಾ ಬಂದರು. ಆದರೂ ಕೂಡ ಜನಗಳು ದೇವರ ಮಾತಿಗೆ ವಿಧೇಯರಾಗದೆ ತಮ್ಮ ಮನಸ್ಸಿಗೆ ಬಂದ ಹಾಗೆ ವರ್ತಿಸುತ್ತಾರೆ. ಹೀಗೆ ಲೋಕದಲ್ಲಿ ಕತ್ತಲೆಯು ಆವರಿಸಿತು. ಜನರು ಕುರುಬನಿಲ್ಲದ ಕುರಿಗಳ ಹಾಗೆ ತೊಳಲಿ ಬಳಲಿ ಬದುಕುತ್ತಾ ಇದ್ದರು. ದೇವರು ನೋಡಲಾಗಿ ನೀತಿವಂತನು ಒಬ್ಬನೂ ಇರಲಿಲ್ಲ, ಸಂಪೂರ್ಣವಾದ ಮನುಷ್ಯನು ಒಬ್ಬನೂ ಇರಲಿಲ್ಲ. ಆಗ ದೇವರು ಆ ಪರಲೋಕವನ್ನು ಬಿಟ್ಟು ಭೂಲೋಕಕ್ಕೆ ಕನ್ಯಳಾದ ಮರಿಯಳ ಗರ್ಭದಲ್ಲಿ ಪವಿತ್ರಾತ್ಮನ ಶಕ್ತಿಯೊಂದಿಗೆ ಮಾನವನಾಗಿ ಹುಟ್ಟಿ ಬಂದನು. ಪ್ರವಾದಿಗಳ ಮೂಲಕ ಮುಂತಿಳಿಸಿದ ಹಾಗೆ ಆತನು ದಾವೀದನ ಕುಲದಲ್ಲಿ ಹುಟ್ಟಿ ಬಂದನು. ಆತನೇ ಯೇಸು ಇಮ್ಮಾನುವೇಲನು, ನಮ್ಮೊಂದಿಗೆ ಸದಾ ಇರುವಾತನು. ಆತನು ದೀನತೆಯಲ್ಲಿ ಹುಟ್ಟಿ ಬಂದನು ಮತ್ತು ದೀಕ್ಷಾಸ್ನಾನ ಮಾಡಿಸಿಕೊಂಡನು. ನಲವತ್ತು ದಿನ ಹಗಲು ರಾತ್ರಿ ಉಪವಾಸ ಪ್ರಾರ್ಥನೆ ಮಾಡಿ ಸೈತಾನನನ್ನು ಜಯಿಸಿ ತನ್ನ ರಕ್ಷಣಾ ಸೇವೆಯನ್ನು ಪ್ರಾರಂಭಿಸಿದನು. ಆತನು ತನ್ನ ಮಕ್ಕಳನ್ನು ಸೈತಾನನ ವಶದಿಂದ ಬಿಡಿಸಿದನು. ಮೊದಲು ದೇವರ ಮಂಜೂಷದಲ್ಲಿದ್ದ ದೇವರ ಪ್ರಸನ್ನತೆ ಈಗ ಕ್ರಿಸ್ತನ ಮೂಲಕ ಜನರ ಮಧ್ಯದಲ್ಲಿ ವಾಸಿಸತೊಡಗಿತು. ಆತನು ಜನರ ಮಧ್ಯದಲ್ಲಿ ನಡೆದಾಡಿದನು. ಪಾಪದಿಂದ ಬಿಡಿಸಿ ಅನೇಕ ಅದ್ಭುತ ಕಾರ್ಯಗಳನ್ನು, ಸೂಚಕ ಕಾರ್ಯಗಳನ್ನು ಜನರ ಮಧ್ಯದಲ್ಲಿ ನಡೆಸಿದನು. ಆತನು ಪರಲೋಕದ ಕುರಿತು ಬೋಧಿಸಿದನು. ಆತನ ಮೂಲಕ ಪ್ರವಾದಿಗಳು ಹೇಳಿದ ಮಾತುಗಳು ನೆರವೇರಿದವು. ಕೆಲವರು ಆತನನ್ನು ನಂಬಿ ಹಿಂಬಾಲಿಸಿದರು, ಕೆಲವರು ಆತನನ್ನು ಒಪ್ಪಿಕೊಳ್ಳದೆ ಆತನ ಮೇಲೆ ಸುಳ್ಳು ಸುಳ್ಳಾದ ಆರೋಪವನ್ನು ಮಾಡತೊಡಗಿದರು. ನಂತರ ಆತನನ್ನು ಶಿಲುಬೆಗೆ ಹಾಕಿ ಕೊಂದರು. ಮೊದಲನೆಯ ಮನುಷ್ಯನಾದ ಆದಾಮನಿಂದ ಪಾಪವು ಈ ಲೋಕವನ್ನು ಪ್ರವೇಶಿಸಿತು ಮತ್ತು ಅವರು ದೇವರಿಂದ ದೂರ ಓಡಿ ಹೋದರು. ಅದರ ಫಲವಾಗಿ ಆತ್ಮಿಕ ಮರಣವು ಮನುಷ್ಯನನ್ನು ಹಿಂಬಾಲಿಸಿತು. ಆದರೆ ದೇವರು ತಾನೇ ಮನುಷ್ಯನಾಗಿ ಬಂದು ಆ ಮರಣದ ಕೊಂಡಿಯನ್ನು ಮುರಿದು ಹಾಕಿದನು ಮತ್ತು ಮನುಷ್ಯನಿಗೆ ಬರಬೇಕಾದ ಎಲ್ಲಾ ಶಿಕ್ಷೆಗಳನ್ನು, ಶಾಪಗಳನ್ನು ತಾನು ಹೊತ್ತುಕೊಂಡು ಶಿಲುಬೆ ಮೇಲೆ ತೂಗಾಡಿ ತನ್ನ ಪರಿಶುದ್ಧ ರಕ್ತದಿಂದ ನಮ್ಮನ್ನು ಬಿಡಿಸಿದನು. ತಾನೇ ಯಜ್ಞದ ಕುರಿಯಾಗಿ ಒಪ್ಪಿಸಿಕೊಟ್ಟನು. ಆದರೆ ಮರಣವು ಆತನನ್ನು ಜಯಿಸಲಿಲ್ಲ. ಪಾತಾಳವು ಆತನನ್ನು ಹಿಡಿದಿಟ್ಟುಕೊಳ್ಳಲು ಸಾಧ್ಯವಾಗಲಿಲ್ಲ. ಮೂರನೇ ದಿನದಲ್ಲಿ ಆತನು ಮೃತ್ಯುಂಜಯನಾಗಿ ಎದ್ದು ಬಂದನು. ಆತನು ಎದ್ದು ಬಂದು ಅನೇಕರಿಗೆ ತನ್ನನ್ನೇ ಸಾಕ್ಷಿಯಾಗಿ ತೋರಿಸಿಕೊಂಡನು ಮತ್ತು ಪರಲೋಕಕ್ಕೆ ಏರಿ ಹೋದನು. ಇದು ಅಂತ್ಯವಾಗಲಿಲ್ಲ. ತಾನು ಹೋದ ಮೇಲೆ ಪವಿತ್ರಾತ್ಮನನ್ನು ನಿಮ್ಮ ಮಧ್ಯದಲ್ಲಿ ಕಳಿಸಿಕೊಡುತ್ತೇನೆಂದು ಹೇಳಿ ಅದೇ ರೀತಿಯಾಗಿ ತನ್ನ ಶಿಷ್ಯರ ಮೇಲೆ ಪವಿತ್ರಾತ್ಮನ ವರಗಳನ್ನು ಸುರಿಸಿದನು. ಆ ದಿನದಿಂದ ಸಭೆಯು ಪ್ರಾರಂಭವಾಯಿತು ಮತ್ತು ಆ ಸಭೆಯು ನಂತರದ ದಿನದಲ್ಲಿ ಚದುರಿ ಹೋಗಿ ಲೋಕಕ್ಕೆಲ್ಲ ಸುವಾರ್ತೆಯನ್ನು ಸಾರಿತು. ಇವತ್ತಿಗೂ ಕೂಡ ಆ ಸಭೆ ಸುವಾರ್ತೆಯನ್ನು ಪ್ರತಿಯೊಂದು ಮನುಷ್ಯನಿಗೂ ತಲುಪಿಸುತ್ತಾ ಇದೆ. ಈ ದಿನ ಈ ಸುವಾರ್ತೆ ನಿನಗೂ ಕೂಡ ಮುಟ್ಟಿದೆ. ನೀನು ಎಲ್ಲವನ್ನೂ ಕಳೆದುಕೊಂಡ ಸ್ಥಿತಿಯಲ್ಲಿಯೂ, ಆತ್ಮಿಕವಾಗಿ ಸತ್ತು ಹೋದ ಅನುಭವದಲ್ಲಿಯೂ, ಕುರುಬನಿಲ್ಲದ ಕುರಿಗಳಂತೆ ಬಳಲಿ ತೊಳಲಿ ಹೋಗುತ್ತಿರಬಹುದು. ಯೇಸು ಕ್ರಿಸ್ತನ ಮುಂದೆ ನಿನ್ನ ಪಾಪಗಳನ್ನು ಮತ್ತು ತಪ್ಪುಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿ ಬಿಟ್ಟು ಬಿಡುವುದಾದರೆ ಮತ್ತು ಆತನನ್ನೇ ರಕ್ಷಕನಾಗಿ ಅಂಗೀಕರಿಸಿಕೊಳ್ಳುವುದಾದರೆ ಆತನು ನಿನ್ನನ್ನು ಸಕಲ ಪಾಪಗಳಿಂದ ಬಿಡಿಸಿ ತನ್ನ ಮಗನು ಅಥವಾ ಮಗಳು ಆಗಿ ಮಾರ್ಪಡಿಸುವನು. ಇಗೋ, ಬೇಗನೆ ತಿರುಗಿ ಬರುತ್ತೇನೆ ಎಂದು ಆತನು ವಾಗ್ದಾನ ಮಾಡಿದಂತೆ ಆತನು ತಿರುಗಿ ಬರುವನು. ಕ್ರಿಸ್ತನಲ್ಲಿ ನೆಲೆಗೊಂಡು ಬೇರೂರಿರುವ ಮಕ್ಕಳು ಆತನೊಂದಿಗೆ ಯಾವಾಗಲೂ ಜೀವಿಸುವೆವು ಮತ್ತು ನಿತ್ಯ ಜೀವವನ್ನು ಹೊಂದಿಕೊಳ್ಳುವೆವು. ಪ್ರಾರಂಭದಿಂದಲೂ ಸೈತಾನನು ಮನುಷ್ಯರನ್ನು ದೇವರಿಂದ ದೂರ ಮಾಡುತ್ತಾ ಇದ್ದರು. ಅಂತ್ಯದಲ್ಲಿ ದೇವರು ತಾನೇ ಆ ಸೈತಾನನನ್ನು ನಾಶ ಮಾಡಿ ಬಂಧಿಸಿ ಪ್ರಾರಂಭದಲ್ಲಿ ಕಳೆದುಕೊಂಡಂಥ ಆ ಸಂಬಂಧ, ಆ ಅನ್ಯೋನ್ಯತೆ ತಿರುಗಿ ಸ್ಥಾಪಿಸುವನು. ಆತನ ಮಕ್ಕಳಾಗಿರುವ ನಾವು ಆತನೊಂದಿಗೆ ನಿತ್ಯ ನಿತ್ಯವೂ ಜೀವಿಸುವೆವು. ಇದೇ ಪೂರ್ಣ ಸತ್ಯವೇದದ ಸಾರಾಂಶ ಮತ್ತು ಸಂದೇಶ ಮತ್ತು ಉದ್ದೇಶವಾಗಿದೆ. ನಾವು ಪ್ರತಿದಿನವೂ ಆತನ ವಾಕ್ಯವನ್ನು ಓದುವವರಾಗಿ ಅದರಂತೆ ನಡೆದು ಆತನ ಎರಡನೇ ಬರೋಣಕ್ಕಾಗಿ ಸಿದ್ಧರಾಗಿರೋಣ. ಆಮೇನ್.